ನಿನ್ನೆ ನಿಪ್ಪಾಣಿಯ ಶ್ರೀ ವಿರೂಪಾಕ್ಷಲಿಂಗ ಸಮಾಧಿ ಮಠಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಇಲಾಖೆ ಸಚಿವರಾದ ಸತೀಶ್ ಜಾರಕಿಹೊಳಿಯವರು ಭೇಟಿ ನೀಡಿದರು. ಪ್ರಾರಂಭದಲ್ಲಿ ಶ್ರೀ ವಿರೂಪಾಕ್ಷಲಿಂಗ ಸಮಾಧಿ ಮಠದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ದೇವರಿಗೆ ಆರತಿ ನೆರವೇರಿತು. ನಂತರ ಶ್ರೀ ಪ್ರಾಣಲಿಂಗ ಮಹಾಸ್ವಾಮೀಜಿಯವರು ವಿವಿಧ ಬೇಡಿಕೆಗಳ ಅಂದರೆ ಸಮಾಧಿ ಮಠ ಅಭಿವೃದ್ಧಿ ಕೆಲಸಗಳ ಬಗ್ಗೆ, ಗೋಶಾಲೆಯ ಆಧುನೀಕರಣ ಕಟ್ಟಡ ಕಾಮಗಾರಿಗಳ ಬಗ್ಗೆ, ಅನಾಥ ಮಕ್ಕಳ ವಸತಿ ಗೃಹ ಸೇರಿದಂತೆ ಇತರ ಕೆಲಸ ಕಾರ್ಯಗಳ ಬಗ್ಗೆ ಈಡೇರಿಕೆಗೆ ಸಚಿವರನ್ನು ಒತ್ತಾಯಿಸಿದರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಸಚಿವರು, ಕನಿಷ್ಠ ಪಕ್ಷ ತಿಂಗಳಿಗೊಮ್ಮಾದರೂ ಇಲ್ಲಿ ಭೇಟಿ ನೀಡಬೇಕಾಗಿದೆ ಹಾಗೂ ಹತ್ತು ಹಲವಾರು ವಿಷಯಗಳ ಬಗ್ಗೆ, ಅಭಿವೃದ್ಧಿ ಕೆಲಸಗಳ ಬಗ್ಗೆ ಯೋಚಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉದ್ಯಮಿಗಳಾದ ಸುರೇಶ್ ಶೆಟ್ಟಿ, ರಾಜಶೇಖರ್ ವಾಳ್ವೆ, ಮಾಜಿ ಶಾಸಕ ಕಾಕಾಸಾಹೇಬ್ ಪಾಟೀಲ್, ಬುಡಾ ಅಧ್ಯಕ್ಷ ಲಕ್ಷ್ಮಣ್ ಚಿಂಗಳೆ, ಪಂಕಜ್ ಪಾಟೀಲ್, ರಾಜೇಂದ್ರ ಪವಾರ್, ರಾಜೇಶ್ ಕದಂ, ಪ್ರತೀಕ್ ಶಹಾ, ಮಹಾದೇವ್ ಕಲ್ಲಾಪುರೆ ಹಾಗೂ ಶ್ರೀ ವಿರೂಪಾಕ್ಷಲಿಂಗ ಸಮಾಧಿ ಮಠದ ಭಕ್ತರು ಉಪಸ್ಥಿತರಿದ್ದರು. Bureau report, Nippani.
ಪಾದ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆ ಹಾಗೂ ವಿರೂಪಾಕ್ಷಲಿಂಗ ಸಮಾಧಿ ಮಠ ನಿಪ್ಪಾಣಿ ಈ ಕ್ಷೇತ್ರದ ವೈಭವವಾಗಿ ಏಳ್ನೂರಿಂದ ಮುನ್ನೂರು ವರ್ಷ ಇತಿಹಾಸ ನಡೀತಾ ಬಂದೈತಿ. ವಿಶೇಷವಾದಂತಂದ್ರೆ ಗೋ ಶಾಲೆ ರಕ್ಷಣೆ ಮಾಡುವಂಥ ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಗುರುಗಳೊಂದು ಮಾತಿಗೆ ಗೋಶಾಲ ಪ್ರಾರಂಭವಾಗಿ ಇವತ್ತಿಗೆ ಹತ್ತು ವರ್ಷ ಆಗಿ ಹನ್ನೆರಡು ವರ್ಷ ಮೇಲ್ಪಟ್ಟು ಪ್ರಾರಂಭವಾಗಿದೆ. ಅಲ್ಲಿ ಹಿಡ್ಕೊಂಡು ಇಲ್ಲಿವರೆಗೆ ಎಲ್ಲ ಜನ ಸಹಕಾರದೊಂದಿಗೆ, ಗೌರ್ಮೆಂಟದ ಸಹಕಾರದೊಂದಿಗೆ ಇಲ್ಲಿವರೆಗೆ ಹದಿನಾಲ್ಕು ನೂರು ಆಕಳುಗಳು ಗೋರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಆ ರೀತಿ ಹಿನ್ನೆಲೆ ಒಳಗೂ ಭಾಳಷ್ಟು ಮಠದಿಂದ ನಾವು ಮಾಡ್ತಕ್ಕಂಥ ಕರ್ತವ್ಯಗಳು ಸಾಕಷ್ಟಿವೆ. ಏಕದಮ್ ಗರೀಬ ಇದ್ದಂಥ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು ನಮ್ಮ ಮಠ ಟ್ರಸ್ಟ್ ವತಿಯಿಂದ, ಎಲ್ಲ ಭಕ್ತರ ವತಿಯಿಂದ ಪ್ರಾರಂಭ ಇದೆ. ಅವರಿಂದ ಯಾರ ಕಡೆದು ನಾವು ಐದು ಪೈಸೆ ಇಚ್ಛಾ ಪಡಲಾರ್ದ ಆ ಮಕ್ಕಳನ್ನು ಅಬ್ ವಿದ್ಯಾಭ್ಯಾಸಕ್ಕಾಗಿ ನಾವು ಮಠದಲ್ಲಿ ಇಟ್ಕೊಂಡು ಅವ್ರಿಗೆ ಏನು ಆಗ್ತದೆ ಅದನ್ನೆಲ್ಲವೂ ನಾವು ಕೊಡ್ತಾ ಇದ್ದೀವಿ. ಇದಕ್ಕೂ ಎಲ್ಲರೂ ಸಹಕಾರ ಐತಿ, ನಮ್ಮ ಒಬ್ರದತ್ ಅಲ್ಲ. ಇದಕ್ಕೂ ರಾಜಕೀಯವಾಗಿ ಸಹಕಾರ ಐತಿ, ಜನರಿಂದ ಸಹಕಾರ ಆಗೈತಿ, ಗೌರ್ಮೆಂಟು ಯಾವಾಗ ಸಹಕಾರ ಮಾಡ್ತೈತಿ, ಇನ್ನೂ ಸ್ವಲ್ಪ ಹೆಚ್ಚಿನ ಪ್ರಮಾಣದ ಸಹಕಾರ ಮಾಡ್ತಕ್ಕಂಥ ಅವಶ್ಯಕತೆ ಐತಿ. ಅದನ್ನು ಇವತ್ತು ಸತೀಶಣ್ಣವ್ರು ಬಂದಾಗ ನಾವೆಲ್ಲ ಸಹಕಾರ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ಅವರು ಚರ್ಚೆ ಮಾಡಿ ಹೇಳಿದ್ದಾರೆ. ಅದಕ್ಕೆ ಇನ್ನುಳಿದ ಎಲ್ಲರೂ ಸಹಕಾರದಿಂದ ಇಲ್ಲಿವರೆಗೆ ತನಕ ಬಂದೈತಿ. ಇದು ಒಂದು ಕ್ಷೇತ್ರ ಆಗಬೇಕು. ನಿಪ್ಪಾಣಿ ಸಮಾಧಿ ಮಠ ಅಂದರೆ ಇದೊಂದು ಎಲ್ಲರಿಗೆ ಸಮಾಧಾನ ಕೊಡುವಂಥ ಮಠ ಆಗಬೇಕು. ಇಲ್ಲಿ ಬಂದವರಿಗೆ ಸಮಾಧಾನ ಕೊಡಬೇಕು. ಅಂತಹ ಕಾರ್ಯಗಳು ಇಲ್ಲಿ ನಿರಂತರವಾಗಿ ನಡೀತಾ ಇವೆ. ಈ ಕಾರ್ಯಗಳು ಯಾ ಎಲ್ಲರ ಸಹಕಾರದಿಂದ ನಡೀತಾ ಇದ್ದೇವೆ. ಮುಂದೆ ಇದು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ನಾವು ಬೆಳೆಸುವಂಥ ಕರ್ತವ್ಯ ನಮ್ಮದಿದೆ. ತಮ್ಮದೆಲ್ಲ ಸಹಕಾರ ಇರುವವರೆಗೆ ನಾವು ಇದನ್ನು ಮುಂದುವರಿಸ್ತೇವೆ ಅಂತ ಹೇಳಿ ಇವತ್ತು ಭಾಳ ವಿಶೇಷವಾದಂಥ ಶ್ರಾವಣ ಮಾಸದ ಮೊನ್ನೆ ಕಾರ್ಯಕ್ರಮ ಭಾಳಷ್ಟು ಯಶಸ್ವಿಯಾಗಿ ಎಲ್ಲ ಜನ ಸಹಕಾರ ಮಾಡ್ಯಾರು. ಅವರಿಗೂ ಎಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು. ಸಿದ್ದೇಶ್ವರಪ್ಪಗಳ ಕನಸಾದಂಥ ಇದು ಮಠ ಮತ್ತು ಕನ್ನೇರಿ ಕಾಡು ಸಿದ್ದೇಶ್ವರಪ್ಪಗಳ ಕನಸು ಇದು ಒಂದು ಮಠ ಕ್ಷೇತ್ರ ಆಗ್ಬೇಕಂತ ಹೇಳಿ ಅವ್ರದ್ದೆಲ್ಲ ನಮ್ಗೆ ಆಗ ತಿಳಿಸ್ತಾ ಇದ್ದರು. ಅವ್ರ ಮಾರ್ಗದರ್ಶನದಲ್ಲಿ ಇದು ಬೆಳೀತಾ ಹೊಂಟದೆ. ಇದು ಇನ್ನೂ ಬೆಳೆಸತಕ್ಕಂಥ ನಮ್ಮೆಲ್ಲರ ಕರ್ತವ್ಯ.
ಆ ದಿನಗಳು.
ನಿಪ್ಪಾಣಿ ಸಮಾಧಿ ಮಠಕ್ಕೆ ವಿಶೇಷ ಭೇಟಿ ನೀಡಿದಿರಿ, ಅದರ ಬಗ್ಗೆ ಏನು ಹೇಳ್ತೀರಿ?
ಅದು ಮತ್ತು ಅಷ್ಟೇ ಅಲ್ಲ, ಬೇರೆ ಬೇರೆ ಯಾರು ಸಮಾಜ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಬಸವಣ್ಣ ಹಾಸ್ಪಿಟ್ಲ್ ಕೂಡ ಸೇ ಭೇಟಿಯಾಗಿದ್ದೀವಿ, ಮಹಾವೀರ್ ಹಾಸ್ಪಿಟ್ಲು.
ಹ್ಞೂ
ಸಾರ್ವಜನಿಕ ಸಮಸ್ಯೆಗಳನ್ನ ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸಾರಿ ಯಾರು ನಾವಿಲ್ಲಿ ಬರಬೇಕು, ಸಮಸ್ಯೆಗಳನ್ನ ಕೇಳಬೇಕು.
ಹ್ಞೂ
ಸಮಾಧಿ ಮಠ ಕೂಡ ಅವ್ರದ್ದೇ ಅಂತ ಒಂದು ಕನಸಿದೆ, ಡೆವಲಪ್ಮೆಂಟ್ ಮಾಡಬೇಕಂತ.
ಓಕೆ
ಸ್ವಾಮೀಜಿ ಅವರ ಕೆಲವು ಸಮಸ್ಯೆಗಳಿದೆ, ಭಾಳಷ್ಟು ಜನ ಹೇಳಿದ್ದಾರೆ. ವಿಶೇಷವಾಗಿ ಅನಾಥ ಮಕ್ಕಳಿಗೆ ಅವರ ಉಚಿತ ಊಟ ಕೊಟ್ಟು ಶಾಲೆ ಕಲಿಸ್ತಾರೆ. ಬೆಳೆಸೋದು ನಮ್ಮೆಲ್ಲ ಕರ್ತವ್ಯ ಆಗಿದೆ. ಸೊ ಅದನ್ನು ನಾವು ಪ್ರಯತ್ನ ಮಾಡ್ತೀವಿ.
ಓಕೆ
ಬ- ಬರೋ ದಿನಗಳಲ್ಲಿ ಮಠ ಯಾವ ರೀತಿ ಅಭಿವೃದ್ಧಿ ಮಾಡಬೇಕಂತ ಚರ್ಚೆ ಮಾಡಿ ಡೆವಲಪ್ಮೆಂಟ್ ಮಾಡ್ತೀವಿ.
ಓಕೆ ಸರ್, ಈಗಾಗಲೇ ಸ್ವಲ್ಪ ಇಲ್ಲಿ ಹೊರಗಡೆ ಗೋಶಾಲೆ ಬಗ್ಗೆ ರೀ, ಅನುದಾನ ಬಗ್ಗೆ ಏನು ಹೇಳ್ತೀರಿ?
ಹಾಂ, ನೋಡೋಣ. ಅದು ಗೋಶಾಲೆ ಬಗ್ಗೆ ಡಿಮಾಂಡ್ ಇದ್ದಾರೆ ಸ್ವಾಮೀಜಿ ಅವ್ರ.
ಹ್ಞೂ.
ಅದನ್ನ ಚರ್ಚೆ ಮಾಡ್ತೀವಿ, ಟೈಮ್ ಬೇಕಾಗುತ್ತೆ, ವಿಷಯ ಚರ್ಚೆ ಮಾಡ್ತೀವಿ. ಹ್ಞೂ.